ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಎಷ್ಟೋ ದಿವಸದ ಮೇಲೆ ಒಂದು ಬ್ಲಾಗ್ ಮಾಡ್ತಿದ್ದೀವಿ, ಬಸಳೆ ಸಾರಿನ ರೆಸಿಪಿ. ನೋಡಿ, ಬಸಳೆ ಚೆನ್ನಾಗಿದೆ, ಈ ಥರ ಇದೆ, ಈ ಥರ ಇದೆ ಬಸಳೆ. ನೋಡಿ, ದಂಟು ಕೂಡ ಚೆನ್ನಾಗಿದೆ, ಚಿಗುರು ಚಿಗುರಾಗಿ ಚೆನ್ನಾಗಿದೆ. ಆಮೇಲೆ ಅದಕ್ಕೆ ಮಸಾಲೆ. ಬಸಳೆ ಸೊಪ್ಪಿದು, ಬಸಳೆ ಸೊಪ್ಪನ್ನು ನಮಗೆ ಬಾಯಲ್ಲೆಲ್ಲ ಹುಣ್ಣಾಗುತ್ತಲ್ಲ, ಬಾಯಿ ನೋವು ಬಾಯಿ ನೋವು ಅಂತ ಇರ್ತೀವಲ್ಲ, ಖಾರ ಏನು ಮುಟ್ಟಕ್ಕಾಗಲ್ಲ, ಹುಣ್ಣಾಗಿರುತ್ತಲ್ಲ, ಅದಕ್ಕೆ ಈ ಬಸಳೆ ಸೊಪ್ಪನ್ನು ಗಿಡದಿಂದ ತೆಗೆದು ಕೈಯಲ್ಲಿ ಒರೆಸಿ ತೊಳೆದು ಬಾಯಲ್ಲಿ ಹಾಕಿ ಜಗಿಬೇಕು. ಒಂದು 3 ದಿವಸ ಜಗಿಬೇಕು ಅದೇ ಥರ. ಅದು 4-5 ದಿವಸ ಆದಮೇಲೆ ಕರೆಕ್ಟಾಗಿ ಕ್ಲೀನಾಗಿ ಗುಣ ಆಗುತ್ತೆ. ಬಸಳೆ ಸೊಪ್ಪು ಜಗಿತಾ ಜಗಿತಾ ಅದರ ರಸ ನುಂಗಿ ಸ್ವಲ್ಪ ನೋಳಿ ಆಗುತ್ತೆ, ಆದರೂ ಪರವಾಗಿಲ್ಲ, ಸುತ್ತ ಜಗಿಬೇಕು, ಬಾಯಿ ತುಂಬ ಹಾಕ್ಕೊಂಡು ಜಗಿಬೇಕು ಬಸಳೆ ಸೊಪ್ಪನ್ನು, ಬಾಯಿ ಹುಣ್ಣೆಲ್ಲ ಕಡಿಮೆ ಆಗುತ್ತೆ. ಅದಕ್ಕೆ ಮಸಾಲೆ ಒಂದು ಹೋಳಿಗೆ ತೆಂಗಿನಕಾಯಿ, ಒಂದು 7-8-10 ಒಣಮೆಣಸು, ಒಂದು ಮುಷ್ಟಿ ಕೊತ್ತಂಬರಿ, ಅರ್ಧ ಚಮಚ ಜೀರಿಗೆ, 1/4 ಚಮಚ ಸಾಸಿವೆ, ಆಮೇಲೆ ಒಂದು ಸಣ್ಣದೊಂದು ಹುಳಿ, ಒಂದು ಅರ್ಧ ನೀರುಳ್ಳಿ, ಅರ್ಧ ಬೆಳ್ಳುಳ್ಳಿ, ಒಂಚೂರು ಅರಿಶಿನ ಪುಡಿ. ಇವಿಷ್ಟು ಬಸಳೆಗೆ ಹಾಕುವ ಮಸಾಲೆ. ಆವಾಗಲೇ ಬೇಳೆ ಬೇಯಕ್ಕೆ ಇಟ್ಟಿದ್ದೀನಿ. ಅದ್ರ ಜೊತೆಗೆ ದಂಟನ್ನು ಅರ್ಧ ಗಂಟೆ ಮುಂಚೆ ಬೇಯಿಸಬೇಕು. ಒಂದು ಅರ್ಧ ಗಂಟೆ ಚಂದ ಬೇಯಬೇಕು ದಂಟು. ಆಮೇಲೆ ಸೊಪ್ಪು ಹಾಕಬೇಕು. ಸೊಪ್ಪು ಕೂಡ ಆಗುತ್ತೆ, ದಂಟು ಕೂಡ ಜಗಿಬೋದು. ಆವಾಗ ಬಾಯಲ್ಲಿ ಆಗಿರೋ ಹುಣ್ಣೆಲ್ಲ ಕಡಿಮೆ ಆಗ್ತದೆ. ಚಿಕ್ಕ ಮಕ್ಕಳಿಂದನೂ ಅಭ್ಯಾಸ ಮಾಡ್ತಾ ಬರಬೇಕು. ಅದು ಬೇಸಿಗೆಗಾಲದಲ್ಲಿ ಬಸಳೆ ಸೊಪ್ಪು ವಾರದಲ್ಲಿ 2 ಸಲ ಆದರೂ ತಿನ್ನಬೇಕು, ತಂಪಾಗಿರುತ್ತೆ ದೇಹ ಎಲ್ಲ. ಅರ್ಧ ಬೆಂದಿದೆ ಬೇಳೆ, ಮತ್ತು ಬೇಳೆ ಚೆನ್ನಾಗಿ ಬೆಂದಿದೆ, ದಂಟು ಅರ್ಧ ಬೆಂದಿದೆ. ಅದಕ್ಕೆ ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಬೇಕು. ದಂಟು ಚೆನ್ನಾಗಿ ಬೆಂದ ಮೇಲೆ ಉಪ್ಪೆಲ್ಲ ಎಳೆದಿರುತ್ತೆ. ಆಮೇಲೆ ಕೊನೆಗೆ ಸೊಪ್ಪನ್ನು ಹಾಕಿ ಒಂದು 10 ನಿಮಿಷ ಬೇಯಿಸಬೇಕು. ಎಲ್ಲ ಬೆಂತು, ತರಕಾರಿ ಎಲ್ಲ ಬೆಂತು. ಈಗ ನೋಡಿ ಬಸಳೆ ಈ ಥರ ಬೆಂದು ಬಂದಿದೆ. ಈ ಥರ. ಈಗ ಮಸಾಲೆ ಆವಾಗ ಕಡ್ದಿಟ್ಟದ ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆ ಹಾಕಿದ್ದೀನಿ. ಇವಾಗ ಎಷ್ಟು ನೀರು ಬೇಕೋ ಅಷ್ಟು ಕಲ್ಲು ತೊಳೆದ ನೀರನ್ನು ಹಾಕ್ತಾ ಇದ್ದೀನಿ.
ಬಸಳೆ ಸಾರು ದಪ್ಪನೂ ಇರಬಾರ್ದು, ತೆಳುವೂ ಇರಬಾರ್ದು, ಒಂದು ಮೀಡಿಯಮ್ ಸೈಜಲ್ಲಿ ಸಾರು ಇರಬೇಕು. ಈ ಥರ ಬರಬೇಕದು. ಇನ್ನು ಕುದ್ದು ಚೆನ್ನಾಗಿ ಬರುತ್ತೆ, ದಪ್ಪ ಬರುತ್ತೆ ಸ್ವಲ್ಪ. ಈಗ ಕುದಿಬೇಕಿನ್ನು. ಉಪ್ಪು ಬಸಳೆ ಸಾರು ಚೆನ್ನಾಗಿ ಕುದೀತಿದೆ ನೋಡಿ. ಈ ಥರ ಬಂದಿದೆ, ಈ ಥರ ಆಗಿದೆ, ಚೆಂದ ಕುದ್ದಿದೆ ನೋಡಿ, ಕುದೀತಾ ಇದೆ. ಅದು ಮಣ್ಣಿನ ಪಾತ್ರದಲ್ಲಿ ಇನ್ನು 10 ನಿಮಿಷ ಆಫ್ ಮಾಡಿದ ಮೇಲೂ ಕುದೀತಾ ಇರುತ್ತೆ. ಬಸಳೆ ಸಾರು ಈ ಥರ ಬಂದಿದೆ, ಚೆನ್ನಾಗಿ ಬಂದಿದೆ, ಮತ್ತು ತುಂಬ ಚೆನ್ನಾಗಾಗಿದೆ. ಹಾಗೆ ನಾವು ಟೊಮೆಟೊ ಏನು ಹಾಕಲ್ಲ ಬಸಳೆಗೆ, ಅದರದ್ದು ಪರಿಮಳ ಯಾವುದ್ರದ್ದು ಸಾರಿದ ಪರಿಮಳ ಅಂತ ಗೊತ್ತಾಗಲ್ಲ. ಬಸಳೆದಾದರೆ ಬಸಳೆದೇ ಪರಿಮಳ ಬರಬೇಕು. ಹಾಗೆ ವಾರದಲ್ಲಿ ಒಂದು 2-3 ದಿವಸ ಸಾರು ಮಾಡಿ ತಿಂತಾ ಇರಬೇಕು, ದೇಹಕ್ಕೆ ಒಳ್ಳೆ ತಂಪು. ಹಾಗೆ ನಮಗೊಂದು ಲೈಕ್ ಕೊಡಿ, ಮತ್ತು ಒಂದು ಕಮೆಂಟ್, ಸಬ್ಸ್ಕ್ರೈಬ್, ಬೆಲ್ಲೈಕನ್ ಒತ್ತಿ. ಧನ್ಯವಾದಗಳು.